ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. Indeed he has committed a crime. He is habitual offender. Being a responsible person, he should not commit such statements. ಹಾಗಂತ ಕೋರ್ಟು ತನ್ನ ಜಡ್ಜ್ಮೆಂಟಿನಲ್ಲಿ ಹೇಳುತ್ತೆ. ಆದರೆ ಆತನ ವಿರುದ್ಧ ಕೋ ವಾರಂಟು ಇಶ್ಯೂ ಮಾಡಲಿಕ್ಕೆ ಹಿಂದೇಟು ಹಾಕತ್ತೆ. ಏನು ವಿಷಯ? ವಿಷಯ ಅಗೇನ್ UdayanidhiStalin ಕುರಿತಾದಂಥ ಹೈಕೋರ್ಟಿನಲ್ಲಿ ನಡೆದಂಥ ವಿಚಾರಣೆ. ಯಾವ ಕೋರ್ಟು? ಮದ್ರಾಸ್ ಹೈಕೋರ್ಟಿನಲ್ಲಿ ಆನರೇಬಲ್ JusticeAnitaSumant ಅವರ ಪೀಠಕ್ಕೆ ಮೊಕದ್ದಮೆ ಬರುತ್ತೆ. ಮನೋಹರ್ ಎನ್ನುವಂಥ ಒಬ್ಬ ಹಿಂದೂ ಸಂಘಟನೆಯ ವ್ಯಕ್ತಿ ಹಾಕಿದ್ದಂಥ ಕೇಸು. ಒಬ್ಬ ಜವಾಬ್ದಾರಿಯುತ ಸಚಿವನಾದಂಥ ಮನುಷ್ಯ, ಒಬ್ಬ ನೀಲಗಿರಿ ಎಂ ಪಿ, ಒಬ್ಬ ಸಚಿವ ಸ್ಥಾನದಲ್ಲಿರುವಂಥ ವ್ಯಕ್ತಿ ಹಿಂದೂ ಧರ್ಮದ ಬಗ್ಗೆ ಅವಹೇಳನವಾದಂಥ ಮಾತನಾಡಿದ್ದಾರೆ, ಕೋಮುದ್ವೇಷವನ್ನು ಹೆಚ್ಚಿಸಿದ್ದಾರೆ. ಇವರು ಆ ಸ್ಥಾನದಲ್ಲಿರಲಿಕ್ಕೆ ಯೋಗ್ಯರಲ್ಲ, ಆದ್ದರಿಂದ ಆ ಸ್ಥಾನದಿಂದ ಇವರನ್ನು ವಜಾ ಮಾಡಬೇಕು ಎನ್ನುವಂಥ ಮೊಕದ್ದಮೆ. ನಿಮಗೆ ಗೊತ್ತು, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ UdayanidhiStalin ಒಂದು ಮಾತನ್ನು ಹೇಳಿದರು. ಪದೇ ಪದೇ ಹೇಳಲಿಕ್ಕೆ ನನಗೆ ತುಂಬ ಮುಜುಗರ ಆಗತ್ತೆ, ಆದರೆ ಹೇಳಬೇಕಾದಂಥದ್ದು ಅನಿವಾರ್ಯ. ಈತ ಹಿಂದೂ ಧರ್ಮವನ್ನು ಡೆಂಗ್ಯೂಗೆ ಹೋಲಿಸಿದ್ರು, ಮಲೇರಿಯಾಗೆ ಹೋಲಿಸಿದ್ರು, ಕೋವಿಡ್ಗೆ ಹೋಲಿಸಿದ್ರು, ಇದನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿದರು. ನೋಡಿ ಹೇಗಿದೆ, ಮತವನ್ನು ಪಡೆಯುವುದು ಹಿಂದೂ ಧರ್ಮದಿಂದ, ಹಿಂದೂ ಮತದಾರರಿಂದ, ಮಾತನಾಡುವುದು ಹಿಂದೂ ಧರ್ಮದ ವಿರುದ್ಧವಾಗಿ. ಇದು ಬಹಳ ದೊಡ್ಡ ಮಟ್ಟದ ಸಂಚಲನೆಯನ್ನು ಮೂಡಿಸಿತ್ತು. ಇವರಿಗೆ ಸಮರ್ಥನೆ ಕೊಟ್ಕೊಂಡು ಶೇಖರ್ ಬಾಬುವನ್ನು ಮಾತಾಡಿದ್ರು, ನೀಲಗಿರಿ ಎಂ ಪಿ ARaja ಮಾತಾಡಿದರು. ಈ ಮೂರು ಜನರ ಮೇಲೆ ಇಡೀ ದೇಶಾದ್ಯಂತ ಎಲ್ಲ ಕಡೆ ಮೊಕದ್ದಮೆ ಇದ್ದಾವೆ. ಈಗಾಗಲೇ ಕಳೆದ ಸೋಮವಾರ ದಿವಸ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅಬ್ಸರ್ವೇಷನ್ ಹೇಳಿದೆ ಸುಪ್ರೀಂ ಕೋರ್ಟು. ಏನಂತ? ನಿಮ್ಮ ಕಕ್ಷಿದಾರರಿಗೆ ಹೇಳಿ, ಅಭಿಷೇಕ್ ಮನು ಸಿಂಘ್ವಿ ವಾದ ಮಾಡ್ತಾ ಇದ್ದಂಥದ್ದು, ನಿಮ್ಮ ಕಕ್ಷಿದಾರರಿಗೆ ಹೇಳಿ ಉದಯನಿಧಿ ಸ್ಟಾಲಿನ್ಗೆ, ಈತ ಒಬ್ಬ ಲೇಮ್ಯಾನ್ ಅಲ್ಲ, ಜವಾಬ್ದಾರಿಯುತವಾದಂಥ ಸಂವಿಧಾನಾತ್ಮಕವಾದಂಥ ಹುದ್ದೆಯಲ್ಲಿರುವಂಥ ಮನುಷ್ಯ, ಮಂತ್ರಿಯಾಗಿರುವಂಥ ಮನುಷ್ಯ, ಒಂದು ಧರ್ಮದ ವಿರುದ್ಧ ಮಾತನಾಡುವಂಥ ಸಂದರ್ಭದಲ್ಲಿ ಹುಷಾರಾಗಿರಬೇಕು ಮತ್ತು ಒಂದು ಧರ್ಮದ ಬಗ್ಗೆ ಈ ರೀತಿ ಮಾತನಾಡಬಾರದು ಅನ್ನುವಂಥ ಮಾತನ್ನು ಹೇಳಿ ಎನ್ನುವಂಥ ಮಾತನ್ನು ವಿಚಾರಣೆಯ ಸಂದರ್ಭದಲ್ಲಿ ಅಬ್ಸರ್ವೇಷನಲ್ಲಿ ಸುಪ್ರೀಂ ಕೋರ್ಟು ಕಳೆದ ಸೋಮವಾರ ಮಾರ್ಚ್ ನಾಲ್ಕನೇ ತಾರೀಕು ಹೇಳಿತು. ಮಾರ್ಚ್ ಆರನೇ ತಾರೀಕು ಮದ್ರಾಸ್ ಹೈಕೋರ್ಟ್ಗೆ ಮೊಕದ್ದಮೆ ಬರುತ್ತೆ, ಇದೇ ಕೋವಾರಂಟು ಮೊಕದ್ದಮೆ ಬರುತ್ತೆ. ಇವರ ಆರ್ಗ್ಯುಮೆಂಟ್ ಏನು ಅದು ಕೇಳಬೇಕು ನೀವು. ಉದಯನಿಧಿ ಸ್ಟಾಲಿನ್ದು ಇವರು ಏನು ಅಂದರೆ, ನಾವು ಕಾನೂನನ್ನು ಮೀರಿದವರು ಎನ್ನುವ ರೀತಿಯಲ್ಲಿ ಇವರು ತಮ್ಮ ಪ್ರೆಸೆಂಟೇಷನನ್ನು ಕೊಡ್ತಾರೆ ತಮ್ಮ ವಕೀಲರ ಮೂಲಕ. ನಾನು ದ್ರಾವಿಡ ಸಂಸ್ಕೃತಿಯ ಹಿನ್ನೆಲೆಯಿಂದ ಬಂದಂಥವನು. ನೋಡಿ ಹೇಗಿದೆ, ಇವರು ದ್ರಾವಿಡ ಸ ಸಂಸ್ಕೃತಿಯ ಹಿನ್ನೆಲೆಯಿಂದ ಬಂದಂಥವರಂತೆ, ಆದ್ದರಿಂದ ಇವರು ಏನು ಬೇಕಾದರೂ ಮಾತಾಡ್ಬೋದಂತೆ.
I have come from a background of Dravidian movement ಅನ್ನುವಂಥ ಮಾತನ್ನು ಈತನ ವಕೀಲರು ಹೇಳ್ತಾರೆ. ಇವರು ನನ್ನ ಕಕ್ಷಿದಾರರು ದ್ರಾವಿಡ್ ಮೂವ್ಮೆಂಟ್ನಿಂದ ಬಂದಿದ್ದಾರೆ, ಆದ್ದರಿಂದ ಅವರು ಅಸ್ಪೃಶ್ಯತೆ, ಮೇಲು ಕೀಳು ಅದರ ವಿರುದ್ಧವಾಗಿ ಹೋರಾಟವನ್ನು ಮಾಡಿದ್ದಾರೆ, ಆದ್ದರಿಂದ ನಾವು ಏನು ಬೇಕಾದರೂ ಮಾತನಾಡಬಹುದು. ಅಂದರೆ ಸಂವಿಧಾನಕ್ಕಿಂತ ನಾವು ದೊಡ್ಡವರು ಎನ್ನುವುದು ಇವರ ವಾದ. ಕಾನೂನಿಗೆ ಬಂದು ನಾವು ಈ ರೀತಿ ಸ್ಟೇಟ್ಮೆಂಟನ್ನು ಕೊಡಬೇಕಾಗಿಲ್ಲ ಅನ್ನುವ ರೀತಿಯಲ್ಲಿ ಇವರು ವಾದವನ್ನು ಮಂಡಿಸ್ತಾರೆ. ಆವಾಗ ಆನರಬಲ್ ಜಸ್ಟಿಸ್ ಅನಿತಾ ಹೇಳ್ತಾರೆ, indeed he has committed the crime ಅಂತ, ಅಪರಾಧವನ್ನು ಮಾಡಿದ್ದಾರೆ. ನೋಡಿ, ಒಬ್ಬ ಜಡ್ಜಿ ಮಾತು ಹೇಳ್ಬೇಕು ಅಂದ್ರೆ ಆಲೋಚನೆ ಮಾಡಿ. ಹಾಗಾದರೆ ಇವರನ್ನು ಆ ಸ್ಥಾನದಿಂದ ಕಿತ್ತೊಗಿಬೇಕಾಗಿತ್ತಲ್ಲ, ಸಚಿವ ಸ್ಥಾನದಿಂದ, ARaja ನನ್ನ ಸಂಸತ್ ಸದಸ್ಯತ್ವದಿಂದ ಕಿತ್ತೊಗಿಬೇಕಾಗಿತ್ತಲ್ಲ. ಅದಕ್ಕೆ ಅವರು ಸ್ಪಷ್ಟನೆಯನ್ನು ಕೊಡ್ತಾರೆ, ಪೂರಕವಾದಂಥ ಅಂಶವನ್ನು ಕೊಡ್ತಾರೆ. ಏನಂತ ಹೇಳ್ತಾರೆ ನೋಡಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಇದೆಯಲ್ಲ, ಇದ್ರ ಬಗ್ಗೆ ಕೆಲವೊಂದು ಸಲ ಭಾಳ ಮರುಕ ಉಂಟಾಗತ್ತೆ, ಅದು ಭಾಳಷ್ಟು ಸಲ ಮರೆಸಿ ತೋರಿಸ್ಬಿಡತ್ತೆ. ಸರಿ ತಪ್ಪು ಅನ್ನೋದು ಕಾನೂನು ತಜ್ಞರು ಹೇಳ್ಬೋದು. ನಾನೊಬ್ಬ ಅಲ್ಪಜ್ಞಾನಿ, ನನಗೇನು ವಿಷಯ ಗೊತ್ತಾಗೋದಿಲ್ಲ, ನಾನೊಬ್ಬ ಪಾಮರ. ಆದರೆ ಒಬ್ಬ ಜನಸಾಮಾನ್ಯನಾಗಿ ನನಗೆ ಅನಿಸುವ ಮಾತನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನಂತ ಹೇಳ್ತಾರೆ, ಇಲ್ಲಿಯೂ ಎಲ್ಲಿಯೂ ಇಲ್ಲಿ ಈವರೆಗೆ ಈತನಿಗೆ ಕನ್ವಿಕ್ಷನ್ ಆಗಿಲ್ಲ, ಅಂದರೆ ಎಲ್ಲಿಯೂ ಈತನಿಗೆ ಇಲ್ಲಿವರೆಗೂ ಶಿಕ್ಷೆ ಆಗಿಲ್ಲ, ಕನ್ವಿಕ್ಷನ್ ಆಗಿಲ್ಲ, ಆದ್ದರಿಂದ ಕೋ ವಾರಂಟೋ ಮಾಡಲಿಕ್ಕೆ ಆಗೋದಿಲ್ಲ, ಅಂದರೆ ತನ್ನ ಅವನ ಸ್ಥಾನದಿಂದ ಸ್ಥಾನದಿಂದ ಪದಚ್ಯುತಗೊಳಿಸಲಿಕ್ಕೆ ಆಗುವುದಿಲ್ಲ ಅಂತ ಜಡ್ಜ್ ಹೇಳ್ತಾರೆ. ಈ ದೇಶದಲ್ಲಿ ಇದೇ ವಿಷಯವಾಗಿ ಮುಸಲ್ಮಾನರ ಬಗ್ಗೆ ಒಂದೇ ಒಂದು ಶಬ್ದವನ್ನು ಆಡಿದ್ದಕ್ಕೆ ಇವತ್ತಿನ ದಿವಸ ಒಬ್ಬ ಮಹಿಳೆ ಯಾವ ರೀತಿ ಅನುಭವಿಸ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತು. ಭಾರತೀಯ ಜನತಾ ಪಕ್ಷದ ಒಬ್ಬ ವಕ್ತಾರೆ NupurSharma, ಆಕೇನು ಅವಹೇಳನ ಮಾಡಿರಲಿಲ್ಲ, ಯಾವುದೋ ಮುಸಲ್ಮಾನ ಧರ್ಮವನ್ನು ಯಾವುದೋ ರೋಗಕ್ಕೆ ಹೋಲಿಸಿರಲಿಲ್ಲ. ಅವರದೇ ಮೊಹಮ್ಮದ್ ಪೈಗಂಬರ್ ಅವರ ಕುರಿತಾದಂಥ ಅವರದೇ ಹದೀಸ್ನಲ್ಲಿದ್ದಂಥ ವಿಚಾರವನ್ನು ಉಲ್ಲೇಖ ಮಾಡಿದ್ದು. ಆಕೆಯನ್ನು ಮೊದಲು ಭಾರತೀಯ ಜನತಾ ಪಕ್ಷ ಪಕ್ಷದಿಂದ ಹೊರಗೆ ಹಾಕತ್ತೆ, ಎರಡನೇದ್ದು ಆಕೆಗೆ ರಕ್ಷಣೆ ದೊರಕೋದಿಲ್ಲ, ಎಲ್ಲ ಕಡೆ ಮೊಕದ್ದಮೆಗಳು ಬೀಳ್ತವೆ. ಆದರೆ ಒಬ್ಬ ಜವಾಬ್ದಾರಿಯುತ ಸಚಿವ ಸ್ಥಾನದಲ್ಲಿರುವಂಥ UdayanidhiStalin ಹಿಂದೂ ಧರ್ಮವನ್ನು ಡೆಂಗ್ಯೂ ರೋಗಕ್ಕೆ, ಮಲೇರಿಯಾ ರೋಗಕ್ಕೆ ಎಲ್ಲದಕ್ಕೂ ಹೋಲಿಸಿದರೂ ಕೂಡ ಆತನಿಗೆ ಎಲ್ಲ ರೀತಿಯ ರಕ್ಷಣೆ ಸಿಗತ್ತೆ. ಆತನನ್ನು ಸ್ಥಾನದಿಂದ ಪದಚ್ಯುತಗೊಳಿಸಿ ಅಂತಂದರೆ ಆತನಿಗೆ ಇಲ್ಲಿವರೆಗೂ ಶಿಕ್ಷೆ ಆಗಿಲ್ಲ, ಆದ್ದರಿಂದ ಈತನನ್ನು ಕೋವಾರಂಟು ಮಾಡೋಕ್ಕಾಗೋದಿಲ್ಲ ಅಂತ ಕೋರ್ಟ್ ಹೇಳುತ್ತೆ. ಏನು ಹೇಳೋಣ ಸ್ವಾಮಿ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.